ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆಯ ಕೂಡ್ಲಗಿ ಪಟ್ಟಣದ ಜ್ಞಾನ ಮಂಟಪದ ಕಾಲೇಜಿನಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಂತಹ ಶಾಬ್ರ ಪ್ರಶಾಂತ್ ಸಾಗರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಕೂಡ್ಲಗಿ ಹಿರೇಮಠ ಶ್ರೀ ಹೆಮ್ಮಡಿ ಶರಣರು ಧರ್ಮಾಧಿಕಾರಿಗಳು, ದಾಸೋಹ ಮಠ ಖಾನಾವಡಗು ವಹಿಸಿಕೊಂಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಂಗ್ಲೆ ಮಲ್ಲಿಕಾರ್ಜುನ್ ರವರು, ಪತ್ರಕರ್ತರಿಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೇವೆ. ಆಗಸ್ಟ್ ಸೆಪ್ಟೆಂಬರ್ ಒಳಗೆ ಪತ್ರಕರ್ತರಿಗೆ ಬೇಡಿಕೆ ಇರುವ ಬಸ್ ಪಾಸ್ ವ್ಯವಸ್ಥೆ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು ಎಂದು. ಇನ್ನು ಗ್ಯಾರಂಟಿಗಳಿಗೆ ಮೊರೆ ಹೋದ ಸರ್ಕಾರ ಯಾವುದೇ ಅಭಿವೃದ್ಧಿ ಇಲ್ಲದೆ ಮೂಲೆಗುಂಪು ಸೇರಿದ ಸರ್ಕಾರ ಎಂದು ಸರ್ಕಾರದ ವಿರುದ್ಧ ಗುಡುಗಿದರು.
ಯಾರು ಕೊಟ್ರು ಅಂದ್ರೆ ನಮ್ಮ ಜ್ಞಾನ ಮಂಟಪ ನಿಜಕ್ಕೂ ಕೂಡ ಇದು ಜ್ಞಾನ ಮಂಟಪನೇ ಆಗಲಿ. ಇಲ್ಲಿ ಬಹಳ ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡಲಿ. ಈ ಸಂಸ್ಥೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆದು ಇನ್ನೂ ಹಲವಾರು ಕೋರ್ಸ್ಗಳನ್ನು ಇಲ್ಲಿ ತೆರೆದು ನಮ್ಮ ಕೂಡ್ಲಿಗಿಯ ಭಾಗದ ಎಲ್ಲರಿಗೂ ಕೂಡ ಅನುಕೂಲವಾಗುವಂತಹ ಸಂಸ್ಥೆಗಳನ್ನ ಕಟ್ಟುವಂತ ಶಕ್ತಿ ಅವರಿಗೆ ಸಿಗಲಿ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ. ಒಬ್ಬ ಕವಿ ಹೇಳ್ತಾನೆ, ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ. ದೃಷ್ಟಿ ಬದಲಿಸು, ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ದೋಣಿ ಬದಲಿಸು, ದಡ ಸಿಕ್ಕೀತು. ದೋಣಿ ಬದಲ ಏನೋ ದೋಣಿ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶ ಸುಖಕರಿ ವಿದ್ಯಾ ಗುರುಣಾಂ ಗುರುಹು ವಿದ್ಯಾ ಬಂಧು ಜನೆ ವಿದೇಶ ಗಮನೆ ವಿದ್ಯಾ ಗುರುಣಾಂ ಗುರು ಅನ್ನುವಂತ ಮಾತನ್ನು ಹೇಳ್ತಾರೆ. ಅಂದ್ರೆ ವಿದ್ಯೆ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಸಂಪತ್ತು. ಅದಕ್ಕೆ ಹೇಳ್ತಾರೆ ಏನಂದ್ರೆ, ವಿದ್ಯೆ ಯಾರು ಕಲ್ತಿರ್ತಾರೆ ಅದನ್ನ ಯಾರಿಗೂ ಕಳ್ತನ ಮಾಡಕ್ ಬರಲ್ಲ. ನೀವು ಬಂಗಾರ ತಾಂಬರ್ರಿ, ಇದೇನೋ ಬಜೆಟ್ ನಲ್ಲಿ ಬಂಗಾರ ರೇಟ್ ಕಮ್ಮಿ ಆಗತ್ತಂತ, ಒಂದ್ 2 ಕ್ವಿಂಟಲ್ ಬಂಗಾರ ತಂದು ಮನೆಗೆ ಇಡ್ರಿ. ನೀವು ಅಂತೀರಿ, ಯಾವ ಹೊತ್ಕೊಂಡು ಹೋಗೋನೇನಪ್ಪ ನಮ್ಮ ಮನೆಗೆ ಬಂದು ಬಂಗಾರ. ವಿದ್ಯೆಕ್ಕ ಬಂಗಾರಕ್ಕ ಕಳ್ಳರ ಕಾಟ, ಆಸ್ತಿ ಬಾಳ ಮಾಡ್ರಿ ಅಣ್ತಮ್ಮಳ ಕಾಟ. ದೊಡ್ಡ ಮಗ ಸಣ್ಣ ಮಗ, ಅಪ್ಪ ನೀನ್ ಯಾಕೆ ಅವನಿಗೆ ಜಾಸ್ತಿ ಕೊಟ್ಟಿ, ನಾನು ನಿನ್ನ ಮಟ್ಟೆ ಹುಟ್ಟಿಲ್ಲೇನು, ನನಗೂ ಸಮಾನ ಭಾಗ ಕೊಡು. ಆಸ್ತಿಯಲ್ಲಿ ಅಣ್ತಮ್ಮಗಳು ಭಾಗ ಕೇಳ್ತಾರೆ, ಚಿನ್ನವನ್ನ ಅಪಹರಿಸ್ತಾರೆ.
ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ ಹೊಟ್ಟೆ ಹಸಿವದು. ಆಯ್ತಾಯ್ತು. ಈಗ ಸನ್ಮಾನಿತರಿಗೆ ದಯವಿಟ್ಟು.
ಈ ಸಂದರ್ಭದಲ್ಲಿ ನನ್ನನ್ನು ಈ ಸಭೆಗೆ ಕರೆದು ಈ ಅವಕಾಶ ನೀಡಿದ ಧ್ವನಿ ಪತ್ರಿಕೆಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಮೂಲಕ ತಿಳಿಸುತ್ತಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳಿರುವುದರಿಂದ ನಾನು ಒಂದು ಚಿಕ್ಕ ಕಥೆಯನ್ನು ಹೇಳಲು ಬಯಸುತ್ತೇನೆ. ಒಮ್ಮೆ ನ್ಯಾಯಾಧೀಶರು ಒಬ್ಬ ವ್ಯಕ್ತಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿರುತ್ತಾರೆ. ಆಗ ಒಬ್ಬ ಡಾಕ್ಟರ್ ಬಂದು ಗಲ್ಲು ಶಿಕ್ಷೆ
ಹಾಗೆ ಆಪ್ತ ಸಹಾಯಕರವರೇ, ಹಾಗೆ ಈ ಸಂಸ್ಥೆಯ ಒಬ್ಬ ಆಡಳಿತ ಮಂಡಳಿಯವರಾಗಿರ್ತಕ್ಕಂಥ ವಾಣಿಯವರೇ, ಮತ್ತೊಬ್ಬ ಈಗಾಗಲೇ ಈ ಒಂದು ಪತ್ರಿಕೋದ್ಯಮವನ್ನ ಕುರಿತು ಮಾತಾಡಿರ್ತಕ್ಕಂಥ ಸಹೋದರಿ ಭುವನ ಅಂತಕ್ಕಂಥದ್ದು, ಬರೀ ಭುವನ್ ಅಂದ್ರೆ ಅದು ಉಪಯೋಗ ಇಲ್ಲ, ಭುವನ ಚಕ್ರಪಾಣಿ ಅಂದ್ರೂ ಅದು ಉಪಯೋಗ ಇಲ್ಲ. ಭುವನ್ ಡಾಕ್ಟರ್ ಕೊತ್ಲಮ್ಮ ಚಕ್ರಪಾಣಿ ಅಂತೇಳಿ ನಾನು ಪ್ರೀತಿಯಿಂದ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂದ್ರೆ ಆ ತಾಯಿ ಕೂಡ.
ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಈ ಸಂದರ್ಭದ ಒಳ್ಳೆ ಚಿಂತಕರವರು. ಅವರು ರಾಜ್ಯಾದ್ಯಂತ ಸಂಚರಿಸಿ ಈ ಒಂದು ಪತ್ರಕರ್ತರನ್ನ ಒಗ್ಗೂಡಿಸಿ, ನಿಜಕ್ಕೂ ಕೂಡ ನನಗೆ ಬಹಳ ಸಂತೋಷ ಏನಾಯ್ತಂದ್ರೆ, ಎಲ್ಲರಿಗೂ ಎಲ್ಲ ಸಮಾಜದ ಎಲ್ಲ ಮಗ್ಗುಲುಗಳನ್ನ, ಕಾರ್ಯಾಂಗವನ್ನ, ನ್ಯಾಯಾಂಗವನ್ನ ಮತ್ತು ಶಾಸಕಾಂಗವನ್ನ ಯಾವುದೇ ನಿಷ್ಪಕ್ಷಪಾತವಿಲ್ಲದೆ ತನ್ನ ಹೃದಯದಿಂದ ತಿದ್ದಿ ಸಮಾಜಕ್ಕೆ ಒಳ್ಳೆಯದನ್ನೇ ಮಾಡಬೇಕು ಈ ಮೂರು ಅಂಗಗಳಂತ ಹೇಳಿ ಸ್ವತಂತ್ರವಾಗಿ ಯಾರಿಗೂ ಕೂಡ ಅಂಜದೆ ಬರೆಯುವಂತ ಏಕೈಕ ವ್ಯಕ್ತಿ ಯಾರಂದ್ರೆ ಅದು ಪತ್ರಕರ್ತ. ಅಂತಹ ಪತ್ರಕರ್ತ ಇವತ್ತು ಏನಾಗಿದ್ದಾನೆ ಅಂದ್ರೆ, ಮಳೆಯಲ್ಲಿ ಬಿಸಿಲಲ್ಲಿ ತಾನೊಬ್ಬನೇ ಓಡಾಡಿ ಎಲ್ಲವನ್ನು ತಿಳ್ಕೊಂಡು ಸುದ್ದಿಯನ್ನ ಮುಟ್ಟಿಸ್ತಾನೆ. ಅಂತಹ ಸುದ್ದಿಯನ್ನು ಮುಟ್ಟಿಸುವಂತ ಪತ್ರಕರ್ತನಿಗೆ ಒಂದು ಸಾಮಾಜಿಕವಾಗಿರ್ತಕ್ಕಂಥ ರಕ್ಷಣೆ ಇಲ್ಲ, ಸಾಮಾಜಿಕವಾಗಿರ್ತಕ್ಕಂಥ ವೇತನ ಇಲ್ಲ ಅಂದ್ರೆ ಇವತ್ತು ನಮ್ಮನ್ನು ಆಳುವಂತಹವರು ಅದನ್ನ ಅರ್ಥ ಮಾಡ್ಕೋಬೇಕು. ಯಾವತ್ತೂ ಕೂಡ ನಾವು ಈ ಪತ್ರಕರ್ತರ ಜೊತೆ ನಾವೆಲ್ಲ ಅಣ್ಣರೆಲ್ಲ ಬಂದಿದ್ರು, ನಮ್ಮ ಮಂಜುನಾಥ್ ಅಣ್ಣ, ಶಿವಮೂರ್ತಿ ಅಣ್ಣ, ಇವರೆಲ್ಲರೂ ಬಂದ್ರು, ಬರ್ಬೇಕು ಬುದ್ಧಿ ಕಾರ್ಯಕ್ರಮಕ್ಕೆ. ನಾವೊಂದು ಇನ್ನೊಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡ್ಬಿಟ್ಟಿವಿ ಅಂತ ಅಂದ್ವಿ. ಇಲ್ಲ, ನೀವು ಬರ್ಲೇಬೇಕಂದಾಗ ನಾ ಅಂದೆ, ನಿಮ್ ಕಾರ್ಯಕ್ರಮ ಯಾವುದೂ ಕಾರಣಕ್ಕೂ ತಪ್ಸಲ್ಲ ಅಂದೆ. ಯಾಕಂದ್ರೆ ಅವರು ನಮ್ಮ ಹೃದಯ ಮಿಡಿತಕ್ಕಿಂತನೂ ಹೆಚ್ಚು. ನಾವು ಬಹಳ ಕಡೆ ಹೇಳ್ತಿರ್ತೇನೆ, ಈ ಜಗತ್ತಲ್ಲಿ ನಮ್ಮನ್ನೆಲ್ಲರನ್ನೂ ಸೃಷ್ಟಿ ಮಾಡಿದ ಸೃಷ್ಟಿಕರ್ತ ತನಗೆ ಬೇಕಾದಂಗ ಗೀಚಿಬಿಟ್ಟಂತ. ಅದಕ್ಕೆ ಯಾರು ಹೇಳ್ತಾರೆ, ಒಂದು ಸರಿ ಬರೆದ್ರೆ ಅದನ್ನ ತಿದ್ದಾಕ ಬರ್ಲಾರ್ದಂಗ ಬರೆಯೋದು ಯಾವುದು? ಸೃಷ್ಟಿಕರ್ತ ಬ್ರಹ್ಮ ಬರೆದ ಬರವಣಿಗೆ, ಅದನ್ನ ತಿದ್ದಂಗಿಲ್ಲ ನೋಡ್ರಿ. ನಾವಂತೂ ಏನಾದ್ರು ಬಹಳ ಕಷ್ಟ ಆಯ್ತು ಅಂದ್ರೆ ನಮ್ಮ ಹಣೆ ಬರ ಸರಿ ಬಿಡ್ರಿ, ಯಾವ ಬರ್ದಾನ ಏನು, ಯಾವ ಮೂಡ್ನ್ಯಾಗ ಬರೋದೇನೋ, ನಾವು ಬರೀ ಬೈತಿರ್ತೀವಿ ಅದನ್ನ. ಆದರೆ ಬ್ರಹ್ಮ ಬರೆದ ಹಣೆ ಬರವನ್ನು ಯಾರು ಕೈಲಿಂದನೂ ತಿದ್ಲಿಕ್ಕಾಗಲ್ಲ. ಅವನು ಸೃಷ್ಟಿಕರ್ತ. ಈ ಪತ್ರಕರ್ತ ಎದಕ್ಕೆ ಬರೀತಾನೆ ಅಂತಂದ್ರೆ ಈ ಸಮಾಜದ ಹಣೆ ಬರಹ ಬದಲಾಗಬೇಕಂತ ಬರೀತಾನೆ ಈ ಪತ್ರಕರ್ತ. ಈ ಪತ್ರಕರ್ತ ಯಾಕೆ ಬರೀತಾನಂದ್ರೆ ಸಮಾಜದ ನೋವಿಗೆ ಮಿಡಿಯುತ್ತೆ ಅವನ ಮನ, ಸಮಾಜದ ಡಂಬಾಚಾರ ಕಂದಾಚಾರಕ್ಕೆ ಅವನ ಮನ ಮಿಡಿಯುತ್ತೆ, ಸಮಾಜದಲ್ಲಿ ಕಾಣುವ ಅವನ ಮನ ಮಿಡಿಯುತ್ತೆ.
ಹೇಳಿದಾಗ ಆ ಡಾಕ್ಟರ್ ಹೇಳ್ತಾರೆ, ನಾನು ಇವತ್ತಿನ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಒಂದು ಇಂಜೆಕ್ಷನ್ ಕೊಡ್ತೀನಿ, ನಾಳೆ ಅವನು ಮರಣ ಹೊಂದಿರ್ತಾನೆ ಅಂತ. ಅದೇ ದಿನ ರಾತ್ರಿ ಅವರು ಆ ವ್ಯಕ್ತಿ ಬಳಿ ಹೋಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ವ್ಯಕ್ತಿ ಬಳಿ ಹೇಳೋದು ಅವ್ರು ಒಂದೇ ಮಾತು, ನಾನು ನಿನಗೆ ಇಂಜೆಕ್ಷನ್ ಕೊಡ್ತೀನಿ, ಇದು ತಗೊಂಡ್ಮೇಲೆ ನೀನು ಮರಣ ಹೊಂದುತ್ತೀಯಾ ಅಂತ. ಎಲ್ಲರಿಗೂ ಒಂದೇ ಇಂಜೆಕ್ಷನ್ ಇಂದ ಒಂದು ವ್ಯಕ್ತಿನ ಸಾಯಿಸ್ಬೇಕಂದ್ರೆ ಆ ಇಂಜೆಕ್ಷನ್ ಅಲ್ಲಿ ಅವ್ರು ಏನ್ ಹಾಕಿರ್ತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಅದೇ ರೀತಿ ಅವ್ರು ಆ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಆ ಇಂಜೆಕ್ಷನ್ ಕೊಡ್ತಾರೆ. ಮುಂದಿನ ದಿನ ಬೆಳಗ್ಗೆ ಅವ್ನು ಮರಣನೂ ಹೊಂದುತ್ತಾನೆ. ಆಮೇಲೆ ನ್ಯಾಯಾಧೀಶರು ಆ ಡಾಕ್ಟರ್ಗೆ ಕೇಳ್ತಾರೆ, ಆ ಇಂಜೆಕ್ಷನ್ ಅಲ್ಲಿ ಏನ್ ಹಾಕಿದ್ರಿ ನೀವು ಅಂತ. ಅವಾಗ ಅವ್ರು ಹೇಳ್ತಾರೆ, ನಾನು ನೀರ್ ಹಾಕಿದ್ದೆ ಅಂತ. ನೀರ್ ಹಾಕಿ ಕೊಟ್ಟಿರೋ ಇಂಜೆಕ್ಷನ್ ಒಂದ್ ವ್ಯಕ್ತಿನ ಹೇಗೆ ಸಾಯಿಸ್ತಂದ್ರೆ ಅವನ್ ಮನ್ಸಲ್ಲಿ ಆ ಭಾವನೆನ ಆ ಡಾಕ್ಟರ್ ಹುಟ್ಟಿಸಿರ್ತಾರೆ, ನಾನು ಇಂಜೆಕ್ಷನ್ ನಿಮಗೆ ಕೊಡ್ತೀನಿ, ನೀನ್ ಸತ್ತೋಗ್ತೀಯಾ ಸತ್ತೋಗ್ತೀಯಾ ಅಂತ. ಅದೇ ರೀತಿ ನಮ್ಮ ಮನ್ಸಿಗೆ ಅಷ್ಟು ಶಕ್ತಿ ಇರುತ್ತೆ. ನಾವ್ ಮನಸ್ ಮಾಡಿದ್ರೆ ಅಸಾಧ್ಯವಾದದ್ದು ಯಾವ್ದೂ ಇಲ್ಲ. ನಮ್ಮ ಮನ್ಸಲ್ಲಿರೋ ಆಲೋಚನೆಗಳಿಗೆ ನಮ್ಮನ್ನೇ ಸಾಯಿಸೋಷ್ಟು, ನಮ್ಮನ್ನೇ ಬದುಕಿಸೋಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಮಾಡೋ ಪ್ರತಿ ಯೋಚನೆನೂ ನಮ್ಮ ಬೆಳವಣಿಗೆಗೆ ಪೂರಕವಾಗಿರ್ಬೇಕೇ ಹೊರತು ಕಂಟಕ ಯಾವುದು ಆಗಿರ್ಬಾರ್ದು. ಪ್ರತಿ ಸೂರ್ಯೋದಯ ನಮ್ಗೆ ಅವಕಾಶನ ನೀಡುತ್ತೆ, ಅದೇ ತರ ಪ್ರತಿ ಸೂರ್ಯಾಸ್ತ ಆ ಅವಕಾಶನ ನಾವ್ ಹೇಗೆ ಬಳಸ್ಕೊಂಡ್ವಿ ಅಂತ ನಮ್ನೇ ನಾವ್ ಕೇಳ್ಕೊಳೋ ತರ ಮಾಡುತ್ತೆ. ಪ್ರತಿ ದಿನನೂ ನಮ್ಗೆ ಒಂದು ಅವಕಾಶಗಳ ದೊಡ್ಡ ಸರಮಾಲೆಯನ್ನೇ ನೀಡುತ್ತೆ. ಆ ಅವಕಾಶಗಳಿಂದ ಪ್ರತಿದಿನ ನಾವು ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಜೀವನದಲ್ಲಿ ಮಾಡ್ಕೊಂಡ್ರೆ ಮುಂದೆ ಅದೇ ನಮ್ಗೆ ದೊಡ್ಡ ಸಾಧನೆ ಮಾಡಲು ಸ್ಫೂರ್ತಿ ಆಗುತ್ತೆ, ಪ್ರೇರಣೆ ಆಗುತ್ತೆ ಅಂತ ಹೇಳಿ ನಾನು ಎರಡು ಮಾತನ್ನು.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಧನ್ಯವಾದಗಳನ್ನು ಈ ಮೂಲಕ ತಿಳಿಸುತ್ತಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳು ಇರುವುದರಿಂದ ನಾನು ಒಂದು ಚಿಕ್ಕ ಕಥೆಯನ್ನು ಹೇಳಲು ಬಯಸುತ್ತೇನೆ. ವಂದಿಸಿರುತ್ತಾರೆ. ಆಗ ನನಗೆ ಒಂದು ಪ್ರಯೋಗ ಮಾಡಲು ಅವಕಾಶ ನೀಡಿ ಎಂದು ಕೇಳುತ್ತಾರೆ. ನೀವು ಯಾವ ತರ ಪ್ರಯೋಗ ಮಾಡಿ ಆ ವ್ಯಕ್ತಿನ ಸಾಯಿಸ್ತೀರಾ ಅಂತ ನ್ಯಾಯಾಧೀಶರು ಕೇಳಿದಾಗ ಆ ಡಾಕ್ಟರ್ ಹೇಳ್ತಾರೆ, ನಾನು ಇವತ್ತಿನ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಒಂದು ಇಂಜೆಕ್ಷನ್ ಕೊಡ್ತೀನಿ, ನಾಳೆ ಅವನು ಮರಣ ಹೊಂದಿರ್ತಾನೆ ಅಂತ. ಅದೇ ದಿನ ರಾತ್ರಿ ಅವರು ಆ ವ್ಯಕ್ತಿ ಬಳಿ ಹೋಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ವ್ಯಕ್ತಿ ಬಳಿ ಹೇಳೋದವ್ರು ಒಂದೇ ಮಾತು, ನಾನು ನಿಮಗೆ ಇಂಜೆಕ್ಷನ್ ಕೊಡ್ತೀನಿ, ಇದು ತಗೊಂಡ್ಮೇಲೆ ನೀನ್ ಮರಣ ಹೊಂದಿದ್ಯಾ ಅಂತ. ಎಲ್ಲರಿಗೂ ಒಂದೇ ಇಂಜೆಕ್ಷನ್ ಇಂದ ಒಂದ್ ವ್ಯಕ್ತಿನ ಸಾಯಿಸ್ಬೇಕಂದ್ರೆ ಆ ಇಂಜೆಕ್ಷನ್ ಅಲ್ಲಿ ಅವ್ರು ಏನ್ ಹಾಕಿರ್ತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಅದೇ ರೀತಿ ಅವ್ರು ಆ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಆ ಇಂಜೆಕ್ಷನ್ ಕೊಡ್ತಾರೆ. ಮುಂದಿನ ದಿನ ಬೆಳಗ್ಗೆ ಅವ್ನ ಮರಣನೂ ಹೊಂದುತ್ತಾನೆ. ಆಮೇಲೆ ನ್ಯಾಯಾಧೀಶರು ಆ ಡಾಕ್ಟರ್ಗೆ ಕೇಳ್ತಾರೆ, ಆ ಇಂಜೆಕ್ಷನ್ ಅಲ್ಲಿ ಏನ್ ಹಾಕಿದ್ರಿ ನೀವು ಅಂತ. ಅವಾಗ ಅವ್ರು ಹೇಳ್ತಾರೆ, ನಾನು ನೀರ್ ಹಾಕಿದ್ದೆ ಅಂತ. ನೀರ್ ಹಾಕಿ ಕೊಟ್ಟಿರೋ ಇಂಜೆಕ್ಷನ್ ಒಂದ್ ವ್ಯಕ್ತಿನ ಹೇಗೆ ಸಾಯಿಸ್ತಂದ್ರೆ ಅವನ್ ಮನ್ಸಲ್ಲಿ ಆ ಭಾವನೆನ ಆ ಡಾಕ್ಟರ್ ಹುಟ್ಸಿರ್ತಾರೆ, ನಾನು ಇಂಜೆಕ್ಷನ್ ನಿಮಗೆ ಕೊಡ್ತೀನಿ, ನೀನ್ ಸತ್ತೋಗ್ತೀಯಾ ಸತ್ತೋಗ್ತೀಯಾ ಅಂತ. ಅದೇ ರೀತಿ ನಮ್ ಮನ್ಸಿಗೆ ಅಷ್ಟು ಶಕ್ತಿ ಇರುತ್ತೆ. ನಾವ್ ಮನಸ್ ಮಾಡಿದ್ರೆ ಅಸಾಧ್ಯವಾದದ್ ಯಾವ್ದೂ ಇಲ್ಲ. ನಮ್ ಮನ್ಸಲ್ಲಿರೋ ಆಲೋಚನೆಗಳಿಗೆ ನಮ್ಮನ್ನೇ ಸಾಯಿಸೋ ಅಷ್ಟು, ನಮ್ಮನ್ನೇ ಬದುಕ್ಸೋ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಮಾಡೋ ಪ್ರತಿ ಯೋಚನೆನೂ ನಮ್ ಬೆಳವಣಿಗೆಗೆ ಪೂರಕವಾಗಿರ್ಬೇಕೇ ಹೊರತು ಕಂಟಕ ಯಾವುದು ಆಗಿರ್ಬಾರ್ದು. ಪ್ರತಿ ಸೂರ್ಯೋದಯ ನಮ್ಗೆ ಅವಕಾಶನ ನೀಡುತ್ತೆ, ಅದೇ ತರ ಪ್ರತಿ ಸೂರ್ಯಾಸ್ತ ಆ ಅವಕಾಶನ ನಾವ್ ಹೇಗೆ ಬಳಸ್ಕೊಂಡ್ವಿ ಅಂತ ನಮ್ನೇ ನಾವ್ ಕೇಳ್ಕೊಳೋ ತರ ಮಾಡುತ್ತೆ. ಪ್ರತಿ ದಿನನೂ ನಮ್ಗೆ ಒಂದು ಅವಕಾಶಗಳ ದೊಡ್ಡ ಸರವನ್ನ ಜೀವನದಲ್ಲಿ ಮಾಡ್ಕೊಂಡ್ರೆ ಮುಂದೆ ಅದೇ ನಮ್ಗೆ ದೊಡ್ಡ ಸಾಧನೆ ಮಾಡಲು ಸ್ಫೂರ್ತಿ ಆಗುತ್ತೆ, ಪ್ರೇರಣೆ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತನ್ನು.
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಆಡಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ರವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಒಂದು ಪತ್ರಕರ್ತರ ಧ್ವನಿಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಾಣದ ಶಿವಮೂರ್ತಿ ಅವರೇ ಮತ್ತು ಅವರ ಎಲ್ಲ ಪದಾಧಿಕಾರಿಗಳವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿರ್ತಕ್ಕಂಥ ಸಹೋದರಿ ರೂಪಾ ಶೆಟ್ಟಿ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಸಾಹಿತಿಗಳಾದಂಥ ರವಿಕುಮಾರ್ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿತರಾದಂಥ ಎಲ್ಲ ಸನ್ಮಾನಿತರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಜ್ಞಾನಮಂಟಪ ಶಾಲೆಯ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಈ ಒಂದು ವಿಶ್ವ ಪತ್ರಿಕಾ ದಿನಾಚರಣೆಯನ್ನ ಈ ಜ್ಞಾನಮಂಟಪ ಶಾಲೆಯಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು ಬಹಳಷ್ಟು ಸಂತೋಷದ ವಿಚಾರ. ಈಗಾಗಲೇ.
ಯಾರು?
ಆತ ಕೋಟಾ ಎನ್ನುವಂತ ಜಿಲ್ಲೆ, ರಾಜಸ್ಥಾನ ಇರ್ಬೇಕು ಮೇ ಬಿ. ಆತ ಏನ್ ಮಾಡ್ತಾನೆ ಅಂದ್ರೆ, ಆತನ ಮಕ್ಕಳಾಗಿರ್ತವೆ, ಅದೇ ತಾನೇ ಮದುವೆ ಆಗಿರ್ತಾನೆ. ಅವನಿಗೆ ಆಕ್ಸಿಡೆಂಟ್ ನಲ್ಲಿ ತೆಳಗಿನ ಭಾಗ ಏನಿರುತ್ತಲ್ಲ, ಸೊಂಟದ ತೆಳಗಿನ ಭಾಗ ಕಳ್ಕೊಂಡ್ಬಿಡ್ತಾನ ಅವನು. ಅಂದ್ರೆ ಕಾಲು ಫ್ರಾಕ್ಚರ್ ಆಗಿ ಅವ್ನು ಕಟ್ ಮಾಡ್ತಾರೆ. ಅಷ್ಟರಲ್ಲೇ ಅವನು ಜೀವ ಹಿಡಿದಿಟ್ಕೊಂಡಿರ್ತಾನೆ. ಅವನಿಗೆ ಏನೋ ಮಾಡಕ್ಕೆ ಬರಲ್ಲ. ನೋಡ್ರಿ, ನಮ್ಗೊಂದ್ ಕೈ ಹೋತಂದ್ರೆ ಯಪ್ಪ ನನ್ ಕೈ ಹೋಗೈತೆ ನನಗೆ, ನಾವು ಅಂಗವಿಕಲರದೀವಿ ಅಂತೀವಿ ನಾವು. ಆದ್ರೆ ವಿ.ಕೆ. ಬನ್ಸಾಲ್ ಅವರು, ಆ ವ್ಯಕ್ತಿ ತಾನು ಅಲ್ಲಿರ್ತಕ್ಕಂಥ ಗ್ರಾಮದಲ್ಲಿ ಒಂದು ಟ್ಯೂಷನ್ ಪ್ರಾರಂಭ ಮಾಡ್ತಾನೆ. ಆ ಟ್ಯೂಷನ್ ಪ್ರಾರಂಭ ಮಾಡಿ ಅವಾಗ ಅವನ್ ಟ್ಯೂಷನ್ಗೆ ಯಾರು ಕಲ್ಸಲ್ಲ. ಅವ್ರು ಏನಂತಾರ, ಕಾಲಿಲ್ದ ನೀರು ಏನ್ ಹೇಳ್ಕೊಡ್ತಾನ? ಹೇಳ್ಕೊಡಕ್ ಬೇಕಾಗಿರೋದು ಕಾಲಲ್ಲ, ಕೈಯಲ್ಲ, ತಲೆ. ಹೌದಾ? ಅವಾಗ ಯಾರು ಸೇರ್ಸೋದಿಲ್ಲ ಟ್ಯೂಷನ್ಗೆ ಅವನಿಗೆ. ಯಾರೋ ಒಬ್ಬ ಹುಡುಗ ಬಹಳ ದಡ್ಡ, ಮನೆಗಂತೂ ಉಡಾಳ, ಮಾತ್ ಕೇಳಂಗಿಲ್ಲ, ತಂದೆ ತಾಯಿಗಳಂದ್ರೆ ಲಕ್ಷ್ಯಕ್ಕಿಲ್ಲ ಅಂತ ಹುಡುಗನ್ ಬಂದು ಆ ಟ್ಯೂಷನ್ಗೆ ಸೇರಿಸ್ತಾರಂತ. ಆಲ್ ಬಿಡು ಅಂತೇಳಿ ಟ್ಯೂಷನ್ ಪ್ರಾರಂಭ ಮಾಡ್ತಾನೆ. ಆ ವ್ಯಕ್ತಿ ಇವತ್ತು ಆ ಟ್ಯೂಷನ್ ಪ್ರಾರಂಭ ಮಾಡಿ, ಅದ ಒಬ್ಬ ವಿದ್ಯಾರ್ಥಿಯಿಂದ ಆಗಿರ್ತಕ್ಕಂಥ ಟ್ಯೂಷನ್ ಪ್ರಾರಂಭ ಸುಮಾರು ಅವನ ಸಂಸ್ಥೆ ಎಷ್ಟು ಮಟ್ಟಕ್ಕೆ ಬೆಳೆಯುತ್ತೆ ಅಂತಂದ್ರೆ 18,000 ಮಕ್ಕಳು ಸೇರ್ತಾರಂತೆ. ಅವನ ಒಂದು ವರ್ಷದ ವಾರ್ಷಿಕ ಆದಾಯ 100 ಕೋಟಿ ರೂಪಾಯಿ, 100 ಕೋಟಿ ರೂಪಾಯಿ. ಮತ್ತೆ ಇನ್ನೊಂದು ಗೊತ್ತಿರಲಿ ನಿಮಗೆ, ಈ ಒಂದು ದೊಡ್ಡ ದೊಡ್ಡ IIT ಅಂತ ಏನ್ ಕರಿತೀವಲ್ಲ, ಅಂತಹ IITಯಲ್ಲಿ ವರ್ಷಕ್ಕೆ ಸುಮಾರು ಏನಿಲ್ಲ ಅಂದ್ರೆ ಒಂದ್ 2-3 ಸಾವಿರ ಜನ ಅವನ ಕೈಗೆ ಕಲ್ತಿರ್ತಕ್ಕಂಥವ್ರು ಆಯ್ಕೆ ಆಗ್ತಾರಂತೆ. IITಯಲ್ಲಿ ಆಯ್ಕೆ ಆಗ್ತಾರ. ಅಂದ್ರೆ IITಗೆ ಒಬ್ಬ ಒಂದು ಸೇರೇನಂದ್ರೆ ಅದು ಬಹಳ ಬಹಳ ನಾಲೆಡ್ಜ್ ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಎಲ್ಲರಲ್ಲೂ ಜ್ಞಾನದ ಜ್ಯೋತಿಯನ್ನು ಹಚ್ಚಬಹುದು. ಒಬ್ಬ ವಿದ್ಯಾರ್ಥಿ ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಒಳ್ಳೆಯ ಸಂಸ್ಕಾರದಿಂದ, ತನ್ನ ಬುದ್ಧಿವಂತಿಕೆಯಿಂದ, ತನ್ನ ಸಂಸ್ಕಾರದಿಂದ ಈ ಜಗತ್ತಿಗೆ ನಿಜವಾದ ಸಂಪತ್ತು ಯಾವುದಂದ್ರೆ ಅದು ಸಂಸ್ಕಾರದ ಸಂಪತ್ತು ಎನ್ನುವಂತಹ ಮಾತುಗಳನ್ನು ಹೇಳ್ತಾ, ನೀವೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ. ನಮ್ಮ ಜ್ಞಾನ ಮಂಟಪದ ಸಂಸ್ಥಾಪಕರು, ಅಧ್ಯಕ್ಷರು, ನಮ್ಮ ಮಠದ ಹಳೆ ವಿದ್ಯಾರ್ಥಿನೂ ಕೂಡ ಅವರು, ನಮ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳಂದ್ರೆ ಅವರಿಗೆ ತುಂಬಾ ಪ್ರೇಮ.
ಪರಿಹಾರ ನೀಡ್ತಕ್ಕಂಥ ಪತ್ರಕರ್ತರಿಗೆ ಅವರ ಒಂದು ಸಮಸ್ಯೆಗೆ ಇವತ್ತು ಪರಿಹಾರ ಸಿಗದೇ ಇರತಕ್ಕಂಥದ್ದು ಬಹಳಷ್ಟು ವಿಪರ್ಯಾಸ.
ಅಂಥ ಒಂದು ಪತ್ರಕರ್ತರ ಒಂದು ಸಮಸ್ಯೆಗಳಿಗೆ ಸರ್ಕಾರ ಭಾಳಷ್ಟು ಬೇಗ ಸ್ಪಂದಿಸುವುದರ ಮುಖಾಂತರ, ಆ ಒಂದು ಪತ್ರಕರ್ತರ ಬೇಡಿಕೆಗಳನ್ನು ಈಡೇರಿಸುವುದರ ಮುಖಾಂತರ ಆ ಪತ್ರಕರ್ತರು ಭಾಳಷ್ಟು ಉತ್ಸಾಹದಿಂದ ಆ ತಮ್ಮ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ತಮ್ಮ ಭಾಗದ ಮಹತ್ವಗಳನ್ನು, ವಿಶೇಷ ವ್ಯಕ್ತಿಗಳನ್ನು ಮತ್ತು ಸಾಧಕರನ್ನು ಗುರುತಿಸಿ ನಾಡಿಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸ ಮಾಡೋದಕ್ಕೆ ಅವರಿಗೆ ಸಹಕಾರವನ್ನು ಸರ್ಕಾರ ಸವಲತ್ತುಗಳನ್ನು ಕೊಡೋದ್ರ ಮುಖಾಂತರ ನೀಡಬೇಕಂತದ್ದು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುತ್ತಾ ನಾವು ಸಹ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅಂಥ ಒಂದು ಪತ್ರಕರ್ತರ ಒಂದು ಜೀವನ ಭಾಳಷ್ಟು ಸುಖಮಯವಾಗಿ ನಡೆಯಲಿ ಮುಂದಿನ ದಿನಮಾನಗಳಲ್ಲಿ. ಅವರ ಒಂದು ಬೇಡಿಕೆಗಳು ಆದಷ್ಟು ಶೀಘ್ರದಲ್ಲಿ ಈಡೇರಲಿ, ಸರ್ಕಾರದಿಂದ ಈಡೇರಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ಮತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಉಪನ್ಯಾಸ ನೀಡಿರ್ತಕ್ಕಂಥ ಕುಮಾರಿ ರೂಪಾ ಶಿಂತ್ರಿ ಅವರು ಭಾಳಷ್ಟು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಅವರ ಒಂದು ಸಂಸ್ಕಾರವನ್ನು ಕಲಿತರೆ ಮಾತ್ರ ಅವರು ಮುಂದೆ ಉತ್ತಮವಾದಂಥ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯ. ಸಂಸ್ಕಾರದ ಕೊರತೆ ಇರೋದ್ರಿಂದ ಇವತ್ತು ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ಅನ್ನೋ ಮಾತನ್ನು ಸಹ ಹೇಳಿರ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ವಿಚಾರ. ಯಾಕಂದರೆ ನಮಗೆ ನಮ್ಮನ್ನು ಎತ್ತು ಮತ್ತು ಸಾಕಿ ಸಲಹಿದಂಥ ತಂದೆ ತಾಯಿಗಳನ್ನು ನಾವು ಅವರ ಕೊನೆಯ ಕಾಲಘಟ್ಟದಲ್ಲಿ ನಾವು ಅವರನ್ನು ಸಾಕದೆ ವೃದ್ಧಾಶ್ರಮಗಳಿಗೆ ಬಿಡ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ವಿಚಾರ. ಅಂಥ ಒಂದು ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗಬೇಕಂದ್ರೆ ವಿದ್ಯಾರ್ಥಿಗಳಲ್ಲಿ ಈಗಲಿಂದಲೇ ಸಹ ಸಂಸ್ಕಾರದ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಅಂಥ ಒಂದು ನಿಟ್ಟಿನಲ್ಲಿ ಶಿಕ್ಷಕರು ಅಂಥ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ಕೊಡೋದ್ರ ಮೂಲಕ ಆ ಉತ್ತಮವಾದಂಥ ವಿದ್ಯಾರ್ಥಿಗಳನ್ನು ತಯಾರು ಮಾಡಲಿ ಅಂತಂದು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡುತ್ತಾ, ಮತ್ತು ಈ ಒಂದು ಜ್ಞಾನಮಂಟಪ ಶಾಲೆ ಭಾಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ಈ ನಾಡಿಗೆ ತನ್ನದೇ ಆದಂಥ ಶೈಕ್ಷಣಿಕ ಕೊಡುಗೆಯನ್ನು ಕೊಡೋದ್ರ ಮುಖಾಂತರ ಈ ಒಂದು ನಾಡಿನಲ್ಲಿ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತಕ್ಕಂಥದ್ದು ಭಾಳಷ್ಟು ಸಂತೋಷದ ವಿಚಾರ. ಅಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ಆತ್ಮೀಯರಾಗಿರ್ತಕ್ಕಂಥ ಉಮೇಶ್ ಅಣ್ಣವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖಾಂತರ ಅವರ ಮುಂದಿನ ದಿನಮಾನಗಳಲ್ಲಿ ಆ ಸಂಸ್ಥೆ ವತಿಯಿಂದ ಇನ್ನೂ ಹೆಚ್ಚಿನ ಉತ್ತಮವಾದಂಥ ತರಗತಿಗಳು ನಡೆದು ಉತ್ತಮವಾದಂಥ ಮಕ್ಕಳನ್ನು ನಾಡಿಗೆ ಕೊಡ್ತಕ್ಕಂಥ ಶಿಕ್ಷಣವನ್ನು ಈ ಒಂದು ಸಂಸ್ಥೆ ಮುಖಾಂತರ ಕೊಡಲಿ ಅಂತಂದು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಬರೀ ಪತ್ರಿಕಾ ದಿನಾಚರಣೆಯನ್ನು ಒಂದು ಮಾತ್ರ ಆಚರಿಸದೆ ಈ ಭಾಗದ ಸಾಧಕರನ್ನು ಗುರುತಿಸ್ತಕ್ಕಂಥದ್ದು ಬಹಳಷ್ಟು ಸಂತೋಷದ ವಿಚಾರ. ಯಾಕಂದರೆ ನಮ್ಮ ರವಿಕುಮಾರ್ ಸರ್ ಹೇಳಿದಂತೆ ಈ ಒಂದು ಕೂಡ್ಲಿಗಿ ತಾಲೂಕು ತನ್ನದೇ ಆದಂಥ ಉತ್ತಮವಾದಂಥ ಇತಿಹಾಸವನ್ನು ಉಳ್ತಕ್ಕಂಥ ಒಂದು ತಾಲೂಕಾಗಿರ್ತಕ್ಕಂಥದ್ದು. ಈ ಒಂದು ತಾಲೂಕಿನಲ್ಲಿ ಒಂದು ಪಂಡಿತ ಪರಂಪರೆಗೆ ಇವತ್ತು ರಾಜ್ಯಕ್ಕೆ ಉತ್ತಮವಾದಂಥ ಕೊಡುಗೆಯನ್ನು ಕೊಟ್ಟಂಥ ಪಂಡಿತ ಪರಂಪರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥದ್ದು ಮತ್ತು ಶಿಕ್ಷಣದ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ತಾಲೂಕು. ಇವತ್ತು ನಮ್ಮ ತಾಲೂಕಿನಲ್ಲಿ ಶತಮಾನಗಳ ಹಿಂದೆಯೇ ಸಹ ಈ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಈ ನಾಡಿನಲ್ಲಿ ಪಂಡಿತ ಪರಂಪರೆ ಇರ್ಬೋದು, ಸಾಹಿತ್ಯಿಕ ಪರಂಪರೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ತಾಲೂಕು ನಮ್ಮ ಕೂಡ್ಲಿಗಿ ತಾಲೂಕು. ಅಂಥ ಒಂದು ತಾಲೂಕಿನ ಇತಿಹಾಸವನ್ನು ನಮ್ಮ ಮಕ್ಕಳು ಭಾಳಷ್ಟು ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಶಿಕ್ಷಕರು ಸಹ ನಮ್ಮ ತಾಲೂಕಿನ ಮಹಿಮೆ ಇತಿಹಾಸ ಇತಿಹಾಸವನ್ನು ತಿಳಿಸುವುದರ ಮುಖಾಂತರ ಆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಸಂಸ್ಕಾರಯುತ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದಾಗಲಿ ಅಂತದ್ದು ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಬಹಳಷ್ಟು ಶ್ರಮವಹಿಸಿ ಈ ಒಂದು ಸಂಘಟನೆಯನ್ನು ಕಟ್ಟಿರ್ತಕ್ಕಂಥದ್ದು. ಕಟ್ಟುವುದರ ಮುಖಾಂತರ ಆ ಒಂದು ಪತ್ರಕರ್ತರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ತುಂಬ ಹೋರಾಟ ಮಾಡೋದ್ರ ಮೂಲಕ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಬಹಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ಬೆಳವಣಿಗೆ ಆಗಲಿ. ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರು ಸಹ ತಮ್ಮ ತಾಲೂಕಿನ ಎಲ್ಲರೊಂದಿಗೂ ಸಹ ಉತ್ತಮವಾದಂಥ ಸಂಬಂಧ ಹೊಂದಿಕೊಳ್ಳೋದ್ರ ಮುಖಾಂತರ ಎಲ್ಲರೊಂದಿಗೆ ಉತ್ತಮವಾದಂಥ ರೀತಿಯಲ್ಲಿ ನಡ್ಕೊಂಡು ಬಂದು ಈ ಒಂದು ಸಂಘಟನೆಯನ್ನು ಉತ್ತಮ ರೀತಿಯಲ್ಲಿ ಬೆಳೆಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸುವುದರ ಮುಖಾಂತರ, ಈ ಒಂದು ಸಾಧಕರಿಗೆ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರ, ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತ ಈ ಒಂದು ಪತ್ರಕರ್ತರ ಧ್ವನಿಯ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಶ್ರೀಮಠದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು.